ಅನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಾಳಗಾರನಹಳ್ಳಿ ಗ್ರಾಮದಲ್ಲಿ ನೂತನ ಅಂಬೇಡ್ಕರ್ ಭವನದ ನಿರ್ಮಾಣಕ್ಕೆ ಆನೇಕಲ್ ಕ್ಷೇತ್ರದ ಶಾಸಕರಾದ ಶಿವಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು ಇನ್ನು ಈ ವೇಳೆ ಹೋರಾಟಗಾರರಾದ ಮಾವಳಿ ಶಂಕರ್ ಅವರು ಮತ್ತು ಪಟಾಪಟ್ ರವರು ಮಾತನಾಡಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದೇಶಕ್ಕೆ ಮರೆಯಲಾಗದ ಸಂವಿಧಾನವನ್ನು ನೀಡಿದ್ದಾರೆ ಇದನ್ನು ಪ್ರತಿಯೊಬ್ಬರೂ ಕೂಡ ಅಧ್ಯಯನ ಮಾಡುವುದು ಅಗತ್ಯವಿದೆ ಎಂದರು ಅಂಬೇಡ್ಕರ್ ಅವರ ಆದರ್ಶ ಗುಣಗಳನ್ನು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ಅವರು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ನಾವೆಲ್ಲರೂ ಸಾಗೋಣ ಎಂದು ಹೇಳಿದರು ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಹಳ್ಳಿ ರವಿ ಮತ್ತು ಸಂತೋಷ್ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು ಇನ್ನು ಕಾರ್ಯಕ್ರಮದಲ್ಲಿ ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಘುಪತಿ ರೆಡ್ಡಿ ಹೋರಾಟಗಾರರಾದ ಗುಡ್ಡಹಟ್ಟಿ ಶಂಭಪ್ಪ ರಾಮಸ್ವಾಮಿ ತಿಗಳ ಶ್ರೀರಾಮ್ ಮುಖಂಡರಾದ ಅರುಣ ನಾರಾಯಣಸ್ವಾಮಿ ನೆರಳೂರು ಅಣ್ಣಯ್ಯಪ್ಪ ಬಾಳಗಾರನಹಳ್ಳಿ ಮಂಜು ರಾಮು ಮೋಹನ್ ಮಂಜುನಾಥ್ ಸತೀಶ್ ಕುಮಾರ್ ಅನಿಲ್ ರವಿ ಕೃಷ್ಣ ಸೋಮು ಸತೀಶ್ ನಾರಾಯಣಪ್ಪ ಆನಂದ್ ಚನ್ನವೀರಪ್ಪ ಲೋಕಿ ಮುರುಗೇಶ್ ಮಾವಳ್ಳಿ ವೆಂಕಟೇಶ್ ಪರಶುರಾಮ್ ಚಂದ್ರು ಕಾಶಿ ಶೇಖರ್ ರಾಜಪ್ಪ ಮೇಸ್ತ್ರಿ ಸುರೇಶ್ ರಾಜು ಮತ್ತು ಬಾಳಕರನಹಳ್ಳಿ ಗ್ರಾಮಸ್ಥರು ಭಾಗವಹಿಸಿದರು ನಮ್ಮ ಬಳಗಾರ್ನಹಳ್ಳಿ ಗ್ರಾಮದಲ್ಲಿ ತುಂಬ ದಿನಗಳಿಂದ ಬೇಡಿಕೆ ಇತ್ತು ಇಲ್ಲಿ ಒಂದು ಭವನ ಆಗಬೇಕು ಅದು ಅಂಬೇಡ್ಕರ್ ಭವನ ಆಗಬೇಕು ಅಂತೇಳಿ ಕೇಳಿದರು ಅದರ ಭಾಗವಾಗಿ ಇವತ್ತು ಐವತ್ತು ಲಕ್ಷ ರೂಪಾಯಿ ಅನುದಾನ ವಿಶೇಷವಾಗಿ ಮತ್ತು ಇನ್ನೂ ಎಕ್ಸ್ಟ್ರಾ ಆಗ್ಬೋದು ಆದಂಥ ಸಂದರ್ಭದಲ್ಲಿ ಸರ್ಕಾರದಿಂದ ಅಥವಾ ನಮ್ಮ ಶಾಸಕರ ಅನುದಾನದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಈ ಭವನವನ್ನು ಯಾಕೆಂದರೆ ಅಟ್ಲೀಸ್ಟ್ ಒಂದು ಬಡವರು ಸಡವರು ಏನಾದರೂ ಒಂದು ಕಾರ್ಯಕ್ರಮ ಮಾಡ್ಕೊಳ್ಳೋ ಥರ ಇರಬೇಕು ಅನ್ನೋದು ಅಂದರೆ ಒಂದು ಮದುವೆನೋ ಬೇರೆ ಬೇರೆ ರೀತಿಯಾದಂಥ ಕಾರ್ಯಕ್ರಮಗಳು ಮಾಡಿಕೊಂಡು ಆ ಥರ ಅನುಕೂಲ ಆಗಬೇಕು ಅಂತೇಳಿ ಇವತ್ತು ಪ್ಲ್ಯಾನ್ ಎಲ್ಲನೂ ರೆಡಿಯಾಗಿದೆ ಪ್ರಾರಂಭ ಆಗ್ತದೆ ಒಂದು ಸುಸಜ್ಜಿತವಾದಂಥ ಭವನ ಈ ಒಂದು ಬಳಗಾರನಹಳ್ಳಿಗೆ ಬೇಕಾಗಿತ್ತು ಅದು ಕನಿಷ್ಠ ಪಕ್ಷ ಒಂದು ಆರು ತಿಂಗಳಾದರೂ ಆಗ್ತದೆ ಆರು ತಿಂಗಳಲ್ಲಿ ಮುಗಿತದೆ ಕಲ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂಥ ಬಳಗಾರನಹಳ್ಳಿ ಈ ಗ್ರಾಮದಲ್ಲಿ ಇವತ್ತು ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭವನದ ಉದ್ಘಾಟನೆಯನ್ನು ನಮ್ಮ ಆತ್ಮೀಯ ಸಾರಿ ಗುದ್ಲಿ ಪೂಜೆಗೆ ನಮ್ಮ ಇಲ್ಲಿನ ಶಾಸಕರು ಜನಪ್ರಿಯ ಶಾಸಕರಾದಂಥ ಶಿವಣ್ಣ ಅವರು ಇವತ್ತು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಭವನ ಇದೊಂದು ಜ್ಞಾನದ ಕೇಂದ್ರ ಆಗಬೇಕು ಮತ್ತು ಸರ್ವ ಸಮಾನತೆಯ ಎಲ್ಲ ಒಂದು ಕೇಂದ್ರವಾಗಿ ಈ ಒಂದು ಭವನ ಇವತ್ತು ಇಲ್ಲಿ ಕಾರ್ಯನಿರ್ವಹಿಸಬೇಕಾಗತ್ತೆ ಮತ್ತು ಇದಕ್ಕೆ ಬೇಕಾಗುವಂಥ ಅನುದಾನವನ್ನು ಸರ್ಕಾರ ಬಿಡುಗಡೆ ಮಾಡಬೇಕು ಯಾಕಂದರೆ ಈಗಾಗಲೇ ಅನೇಕ ಇದ್ದಾವೆ ಆ ಭವನಗಳು ಕೆಲವು ಕಾಟಾಚಾರಕ್ಕಿದ್ದಾವೆ ಹಾಗಾಗಿ ನಾನು ವಿಶೇಷವಾಗಿ ನಮ್ಮ ಶಾಸಕರು ಇವತ್ತು ಏನಿಲ್ಲ ಈ ಭವನಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ ಇಲ್ಲಿ ಒಂದು ರೀತಿಯಲ್ಲಿ ಒಂದು ಇಲ್ಲಿರುವಂಥ ಎಲ್ಲ ಸಮಾಜದ ಎಲ್ಲ ಸಮುದಾಯದವರು ಕೂಡ ಇಲ್ಲಿ ಬಂದು ಅಲ್ಲಿ ಬಾಬಾ ಸಾಹೇಬರ ಬಗ್ಗೆ ಅವರ ವಿಚಾರಧಾರೆಗಳ ಬಗ್ಗೆ ತಿಳ್ಕೊಳ್ಬೇಕು ಅಲ್ಲಿ ಒಂದು ಗ್ರಂಥಾಲಯ ಇರಬೇಕು ಮತ್ತು ಒಂದು ಕೌಶಲ್ಯ ವಿಚಾರ ಅಭಿವೃದ್ಧಿ ಇರಬೇಕಾದಂಥ ಒಂದು ತರಬೇತಿ ಕೇಂದ್ರ ಇರಬೇಕು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅದು ಹೆಚ್ಚು ಅನುಕೂಲಕರವಾಗಿರಬೇಕು ಹಾಗೂ ಸಾರ್ವಜನಿಕವಾಗಿ ಎಲ್ಲರಿಗೂ ಅನುಕೂಲ ಉಪಯುಕ್ತವಾಗುವಂಥ ರೀತಿಯಲ್ಲಿ ಈ ಭವನ ಅದು ಉಪಯೋಗಕ್ಕೆ ಬರಬೇಕು ಇಲ್ಲಾಂದರೆ ಈಗೇನಾಗುತ್ತೆ ಕೆಲವು ಕಡೆಗಳಲ್ಲಿ ನೋಡಿದ್ದೀವಿ ನಾವು ಭವನಗಳು ಇದ್ದಾವೆ ಆದರೆ ಯಾವುದಕ್ಕೂ ಉಪಯೋಗಕ್ಕೆ ಬರ್ತಾ ಇಲ್ಲ ಅದು ಈ ರೀತಿ ಆಗಬಾರ್ದು ಯಾಕಂದರೆ ಇವತ್ತು ತುಂಬ ಒಳ್ಳೆಯ ಜಾಗದಲ್ಲಿದೆ ಇದು ತುಂಬ ಒಂದು ಒಂದು ರೀತಿಯಲ್ಲಿ ಅತ್ಯಂತ ಪ್ರಮುಖವಾದ ಯಾಕಂದರೆ ಈ ಒಂದು ಗ್ರಾಮಕ್ಕೆ ನಾವು ಏನು ಇಲ್ಲಿ ಪ್ರವೇಶಿಸ್ತೀವಿ ಇಲ್ಲೇ ಇದೆ ಅದೊಂದು ಎಲ್ಲರಿಗೂ ಗೋಚರ ಆಗುವಂತಹ ಒಂದು ಜಾಗ ಇದು ಸೊ ಇಲ್ಲಿ ಹೆಚ್ಚಿನ ಚಟುವಟಿಕೆಗಳಾಗಲಿ ಸಮಾಜಕ್ಕೆ ಉಪಯುಕ್ತವಾಗುವಂತಹ ಕೆಲಸಗಳು ಇಲ್ಲ ಆಗಲಿ ಬಾಬಾ ಸಾಹೇಬರು ಅಂತ ಅಂದರೆ ಅದೊಂದು ಅದೊಂದು ಜ್ಞಾನದ ಸಂಕೇತ ಸೊ ಅಂಥ ಒಂದು ಭವನ ಇಲ್ಲಿ ನಿರ್ಮಾಣ ಆಗ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷದ ಸಂಗತಿ ಆ ಒಂದು ಭವನ ಎಲ್ಲ ಸಮುದಾಯಗಳ ಎಲ್ಲ ಸಮಾಜದ ಎಲ್ಲ ವರ್ಗಗಳ ಒಂದು ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಈ ಭವನ ನಿರ್ಮಾಣ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ ವಿಚಾರದಲ್ಲಿ ಐತಿಹಾಸಿಕ ದಿನ ನಾವು ಚಿಕ್ಕ ವಯಸ್ಸಿನಿಂದ ಈ ಸ್ಥಳಗಳನ್ನು ಎಲ್ಲ ನೋಡಿದ್ದೇವೆ ಇಲ್ಲೊಂದು ಹಳೆಯ ಕುಂಟೆ ಇತ್ತು ಆ ಕುಂಟೆನ ಇವತ್ತು ಗ್ರಾಮಸ್ಥರುಗಳು ಮತ್ತು ಪಂಚಾಯಿತಿದಾರರು ಆದಿಯಾಗಿ ಇವತ್ತು ನಮ್ಮ ಸಂತೋಷ ಮತ್ತು ಇತರೆ ಎಲ್ಲ ನಮ್ಮ ಸ್ನೇಹಿತರ ನೇತೃತ್ವದಲ್ಲಿ ಅಂಬೇಡ್ಕರ್ ಭವನ ಮಾಡಬೇಕು ಎಂಬತಕ್ಕಂಥದ್ದನ್ನು ತೀರ್ಮಾನ ಮಾಡಿದ್ದಕ್ಕೆ ಅವ್ರಿಗೆ ನಾನು ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ ಅದೇ ರೀತಿಯಾಗಿ ಈಗ ನಮ್ಮ ಮಾವಳ್ಳಿ ಶಂಕರ್ ಅವರು ಹೇಳಿದರು ಭವನ ಕಟ್ಟೋದು ಮುಖ್ಯ ಅಲ್ಲ ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅದು ಆಗ್ತಾಯಿಲ್ಲ ಇದು ಕೊರತೆ ನಮ್ಮನ್ನು ಇದೆ ನಮ್ಮ ನಲವತ್ತು ವರ್ಷದ ಇತಿಹಾಸದಲ್ಲಿ ಒಂದು ಭವನ ಕಟ್ಟಬೇಕು ಅಂತಂದರೆ ಭಾಳ ಕಷ್ಟ ಇತ್ತು ಆದರೆ ಇವತ್ತು ಆ ಕಷ್ಟ ಇಲ್ಲ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಮತ್ತು ಇದನ್ನು ಒಂದು ಸ್ಮಾರಕವಾಗಿ ಬದಲಾವಣೆ ಆಗ ಬರೀ ಭವನ ಮಾತ್ರ ಅಲ್ಲ ಒಂದು ಜ್ಞಾನದ ಕೇಂದ್ರವಾಗಿ ನಿರ್ಮಿತ ಆಗಬೇಕು ಒಂದು ದೊಡ್ಡದಾಗಿ ಕಟ್ಟಿ ಎಲ್ಲದಕ್ಕೂ ಕೂಡ ನಾನು ಸಂತೋಷ ಮತ್ತು ಎಲ್ಲ ಸ್ನೇಹಿತರುಗಳಿಗೆ ಮನವಿ ಮಾಡಿಕೊಳ್ತೇನೆ ಇದು ಇಡೀ ತಾಲೂಕಿನಲ್ಲಿ ಒಂದು ಮಾದರಿ ಭವನ ಆಗಿ ಆಗಲಿ ಇದೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಇದು ಒಂದು ಜಾತಿ ಒಂದು ಧರ್ಮಕ್ಕೆ ಸೀಮಿತ ಆಗದೆ ಇಡೀ ಸಮಾಜದ ಸೊತ್ತಾಗಲಿ ಅಂತೇಳಿ ಹಾರೈಸ್ತಾ ಮತ್ತೊಮ್ಮೆ ಇದನ್ನು ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತಾ ಇದ್ದೇನೆ ಇಡೀ ತಾಲೂಕಿನಲ್ಲಿ ಇದೊಂದು ಮಾದರಿ ಭವನವಾಗಿ ನೀವು ರೂಪಿಸ್ಬೇಕು ನಡೆಸ್ಕೋಬೇಕು ಅಂತೇಳಿ ಸಂದರ್ಭದ ನಾನು ಹೇಳಿ ನನ್ನ ಮಾತು ಮುಗಿಸ್ತೇನೆ ತಮ್ಮೆಲ್ಲರಿಗೂ ಮತ್ತು ಮಾಧ್ಯಮ ಸ್ನೇಹಿತರಿಗೂ ಎಲ್ಲರಿಗೂ ಜೈ ಭೀಮ್ ನಮಸ್ಕಾರ ಅಂಬೇಡ್ಕರ್ ಅವ್ರನ್ನ ಭೂಮಿ ಪೂಜೆಯನ್ನು ಇವತ್ತು ನಮ್ಮ ಎಲ್ಲ ಗೌರವಿತ ಬಳಗನಲ್ಲಿ ಸದಸ್ಯರು ಮತ್ತು ಹಾಗೆ ನಮ್ಮ ಜನಪ್ರಿಯ ಶಾಸಕರ ಶಿವಣ್ಣವರ ನೇತೃತ್ವದಲ್ಲಿ ಇವತ್ತು ಏನು ಭೂಮಿ ಪೂಜೆ ಹೊಂದ್ಕೊಂಡಿದ್ದೀರಿ ಇದು ಸಮಾಜ ಕಲ್ಯಾಣ ವತಿಯಿಂದ ಈಗಾಗಲೇ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ಲಕ್ಷ ಅನುದಾನ ಬಿಡುಗಡೆಯಾಗಿದೆ ಅದ್ರ ಜೊತೆಗಿನ್ನ ಏನಾದರೂ ಇದಾದಲ್ಲಿ ಪಂಚಾಯತಿಯಿಂದ ನಾವು ಹಾಕಿ ಅದನ್ನು ಉದ್ಘಾಟನೆ ಅತಿ ಶೀಘ್ರದಲ್ಲಿ ಕಟ್ಟಿ ಅದನ್ನು ಉದ್ಘಾಟನೆ ನಮ್ಮ ಅವಧಿಯಲ್ಲೇ ಮಾಡಬೇಕಂತ ಇದೊಂದು ದೊಡ್ಡ ಕನಸಾಗಿತ್ತು ಬಳಗಾರನಹಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳ ಕನಸು ಇದು ಇದು ಇವತ್ತು ನನಸಾಗ್ತಾ ಇದೆ ಹಾಗಾಗಿ ಈ ಇಲ್ಲಿ ಶ್ರಮಪಟ್ಟಂಥ ಸುಮಾರು ಯುವಕರು ಬಹಳ ಇದ್ದಾರೆ ಬಹಳ ಮುಖ್ಯವಾಗಿ ಸಂತೋಷ್ ಅವರು ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಅವರು ಇನ್ನೂ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಹೆಚ್ಚು ಶ್ರಮ ವಹಿಸಿ ಇವತ್ತಿನ ದಿವಸ ಒಂದು ಒಳ್ಳೆಯ ಜಾಗವನ್ನು ಗುರ್ಿಸಿ ಬಾಬಾ ಸಾಹೇಬರ ಒಂದು ಭವನವನ್ನು ಕಟ್ಟಲಿಕ್ಕೆ ಅದು ಈ ಪಂಚಾಯಿತಿಯಲ್ಲಿ ಅತಿ ದೊಡ್ಡ ಒಂದು ಭವನ ಅಂತ ನಾನು ಭಾವಿಸ್ತಾ ಇದ್ದೀನಿ ಒಳ್ಳೆಯದಾಗಲಿ ಮುಂದಿನ ದಿವಸಗಳಲ್ಲಿ ಎಲ್ಲ ಕಾರ್ಯಕ್ರಮಗಳು ಬಹುಶಃ ಇಲ್ಲೇ ನಡೆಯುತ್ತೆ ಅನ್ನಿಸ್ತೈತೆ ಹಾಗಾಗಿ ಶ್ರಮ ವಹಿಸಿದಂಥ ನಮ್ಮ ಸಂತೋಷವರು ಮತ್ತು ಬಳಗಾರನಳ್ಳಿ ಯುವಕರು ಎಲ್ರಿಗೂ ಸಹ ಅಭಿಮವಂದನೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ ಜೆ ಬಿ ಎಂ ನೆಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಏನು ಇವತ್ತು ನಮ್ಮ ಬಳಗಾನಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಾಗ ಗುದ್ದಲಿ ಪೂಜೆ ಇವತ್ತು ಭಾಳ ಅರ್ಥಪೂರ್ಣವಾಗಿ ಆಗಿದೆ ಯಾಕಂತಂದರೆ ಅನೇಕ ಹಿರಿಯರು ಅನೇಕ ಯುವಕ ಮಿತ್ರರು ಇವತ್ತು ಭವನದ ವಿಚಾರವಾಗಿ ನಿರಂತರವಾಗಿ ನಾವು ಹೋರಾಟ ಮಾಡಿಕೊಂಡು ಮತ್ತು ತಾಲೂಕು ಆಫೀಸು ಜಿಲ್ಲಾ ಜಾ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ ಅರ್ಜಿ ಕೊಟ್ಟುಕೊಂಡು ಸುಮಾರು ವರ್ಷಗಳಿಂದ ಇವತ್ತು ಆ ಒಂದು ಕೆಲಸ ಹಾಗೆ ನೆನಗುದ್ದಿ ಬಿದ್ದಿತ್ತು ಆದರೆ ಇವತ್ತು ಅದಕ್ಕೊಂದು ಅಂತ್ಯ ಆಡಿ ಎಲ್ಲ ಹಿರಿಯ ಮುಖಂಡರು ನಮ್ಮ ಮಾನ್ಯ ಶಾಸಕರಾದಂಥ ಬಿ ಶಿವಣ್ಣವರು ಹಾಗೆ ಅಣ್ಣ ಮಾವಳ್ಳಿ ಶಂಕರ್ಜಿಯವರು ಹಾಗೆ ಪಟಾಪಟ ಅವರು ಹಾಗೂ ಗುಡಟಿ ಶಂಬಣವರು ಹಾಗೂ ಅದೇ ರೀತಿ ರಘುಪತ್ ರೆಡ್ಡಿಯವರು ಈ ಎಲ್ಲ ಮುಖಂಡರು ಸಹ ಇವತ್ತಿಗೆ ಬಂದು ಈ ಒಂದು ಕಾರ್ಯ ಕಾರ್ಯನ ಯಶಸ್ವಿ ಮಾಡಿದ್ದೀವಿ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಮುಂದಿನ ದಿನಗಳಲ್ಲಿ ಈ ಆನೆಕಲ್ ತಾಲೂಕಿನ ಒಂದು ಮಾದರಿ ಆಗಲಿ ಅಂತ ನಾನು ಹಾರೈಸ್ತೀನಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಹಕಾರ ನೀಡಿದಂಥ ಮತ್ತು ಭಾಗವಹಿಸಿದ ಎಲ್ಲ ಮುಖಂಡರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಜೈ ಭೀಮ್ ಬಳಗಾರನಳ್ಳಿ ಮಂಜು ದಲಿತ ಸಂಘ ಸಮಿತಿ ಅಂಬೇಡ್ಕರ್ ವಾದ ನಮ್ಮ ಬಳಗಾರನಹಳ್ಳಿ ಗ್ರಾಮದಲ್ಲಿ ಈ ಊರಿನ ಮುಂಭಾಗದಲ್ಲಿ ಈ ಒಂದು ಅಂಬೇಡ್ಕರ್ ಭವನ ಸುಂದರವಾದ ಇಡೀ ನಮ್ಮ ತಾಲೂಕಿನಲ್ಲಿ ಯಾವುದು ಇರಬಾರ್ದು ಆ ರೀತಿ ನೀಲಿ ಚಿತ್ರಣವನ್ನು ನಮ್ಮ ಅವರು ಸಿದ್ಧಪಡಿಸ್ಕೊಂಡಿದ್ದಾರೆ ಈಗಾಗಲೇ ತುಂಬ ಚೆನ್ನಾಗಿ ಮೂಡಿಬರಬೇಕು ಅನ್ನೋ ಒಂದು ಮಹದಾಕ್ಷೆಯಿಂದ ತುಂಬ ಕಷ್ಟಪಟ್ಟು ಇವುಗಳನ್ನ ಈ ಊರ್ ಮುಂದೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ ಇದನ್ನ ಮಾಡೋಕ್ ಬಂದಿರೋ ಎಲ್ರಿಗೂ ಒಳ್ಳೇದಾಗಲಿ ತುಂಬ ಚೆನ್ನಾಗಿ ಮೂಡಿ ಬರಲಿ ಅದರಲ್ಲಿ ಒಳ್ಳೆ ಕಾರ್ಯಗಳಿಗೆ ಉಪಯೋಗ ಆಗಲಿ ಅಂಬೇಡ್ಕರ ಒಂದು ಹೆಸರು ಉಳ್ಕೊಂಡೋಗಂಥ ಭವನ ಸುಂದರ ಭವನ ನಿರ್ಮಾಣ ಮಾಡಲಿ ಇದಕ್ಕೆ ಸಹಕಾರ ಕೊಡ್ತಾ ಎಲ್ಲ ಊರಿನ ಗ್ರಾಮಸ್ಥರಿಗೂ ಹಿರಿಯರಿಗೂ ಈ ಸಮುದಾಯಕ್ಕೆ ಸೇರಿದಂತಹ ದಲಿತ ಮುಖಂಡರಿಗಳಿಗೂ ಎಲ್ರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ ಜೈ ಭೀಮ್ ಬಳಗನ್ನಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳ ಪರಿಶ್ರಮದಿಂದ ಇವತ್ತು ಮತ್ತೊಮ್ಮೆ ಗುದ್ಲಿ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ ಈ ಒಂದು ಅಂಬೇಡ್ಕರ್ ಭವನ ಯಾವುದೇ ರೀತಿಯ ವೈಯಕ್ತಿಕ ವಿಚಾರಕ್ಕಾಗಿ ಯಾರೂ ಮಾಡ್ತಾ ಇಲ್ಲ ಹಾಗಾಗಿ ಇದೊಂದು ಸಾರ್ವಜನಿಕ ಉದ್ದೇಶಕ್ಕಾಗಿ ಈ ಒಂದು ಭವನವನ್ನು ಗುದ್ಲಿ ಪೂಜೆಯನ್ನು ಹಮ್ಮಿಕೊಂಡು ಇವತ್ತು ಶಾಸಕರ ಶಾಸಕರು ಗುದ್ಲಿ ಪೂಜೆ ಶಾಸಕರು ಬಂದಿದ್ದರು ಮತ್ತು ಮಾವಳ್ಳಿ ಶಂಕರಣ್ಣವರು ಬಂದು ನೆರವೇರಿಸಿಕೊಟ್ಟಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ವಿಘ್ನಗಳು ಬರದೆ ಹೀಗೆ ಮುಂದುವರಿಲ್ಲ ಅಂತ ಭಾವಿಸ್ತಾ ಇದ್ದೀನಿ ಜೈ ಭೀಮ್ ಇವತ್ತು ಬಳಗರ್ನಹಳ್ಳಿನಲ್ಲಿ ಅಂಬೇಡ್ಕರ್ ಭಾವನ ಒಂದು ಮರೀಚಿಕೆಯಾಗಿತ್ತು ಸುಮಾರು ವರ್ಷಗಳಿಂದ ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಗುದ್ಲಿ ಪೂಜೆ ಲೆವೆಲ್ಗೆ ಬರೋದು ಮತ್ತು ಹಾಗೆ ಸ್ಟಾಪ್ ಆಗ್ತಾ ಇದಾಗ್ತಾ ಇತ್ತು ಸೊ ಈ ಬಾರಿ ಎಲ್ಲ ಎಲ್ಲ ನಮ್ಮ ಗ್ರಾಮಸ್ಥರು ಹಾಗೂ ಸದಸ್ಯರು ಗ್ರಾಮ ಪಂಚಾಯತ್ ಸದಸ್ಯರು ಚೇರ್ಮನ್ನು ನಮ್ಮ ಎಮ್ ಎಲ್ ಎ ಸಾಹೇಬರು ಹಾಗೆ ನಮ್ಮ ಸ ದಲಿತ ಸಂಘಟನೆ ಅನೇಕ ಮುಖಂಡರು ಇವತ್ತು ಬಂದಿದ್ದಾರೆ ಇವರೆಲ್ಲರ ಒಂದು ಸಹಕಾರದಿಂದ ಒಂದು ಅದ್ಭುತವಾದಂಥ ಒಂದು ಭವನ ಇಲ್ಲಿ ಆಗಲಿ ಸೊ ಅದು ಅದ್ರ ಮೂಲಕ ನಮ್ಮ ಪಂಚಾಯಿತಿ ಅಥವಾ ನಮ್ಮ ತಾಲೂಕು ಮಟ್ಟದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಅಂಬೇಡ್ಕರ್ ಅವರ ಕುರಿತಾದಂಥ ಕಾರ್ಯಕ್ರಮಗಳು ಇಲ್ಲಿ ನಡೀಲಿ ಎಲ್ಲರೂ ಎಲ್ಲ ನಮ್ಮ ಆನೆಕಲ್ ತಾಲೂಕಿಗೆ ಮಾದರಿಯಾಗುವಂಥ ಒಂದು ಪ ಭವನ ಆಗಲಿ ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊಳ್ತೀನಿ ಏನು ಸುಮಾರು ವರ್ಷಗಳಿಂದ ಅಂಬೇಡ್ಕರ್ ಭವನದಲ್ಲಿ ಬೆಳಗಾವಾಗಬೇಕು ಇತ್ತು ಅದಾಗಲಿಲ್ಲ ಒಂದ್ಸಲ ಪೂಜೆಗೆ ನಿಂತೋಗಿತ್ತು ಇವತ್ತು ನಮ್ಮ ಶಾಸಕರು ಸಹ ಅವರು ಬಂದಿದ್ದಾರೆ ಬಂದು ಗುದ್ಲಿ ಪೂಜೆ ಮಾಡಿದ್ದಾರೆ ಇದು ಬುಧಾಕರವಾಗಿ ಬೆಳಿಲಿ ಜಲ್ಜಿ ಬಂದು ಅಂಬೇಡ್ಕರ್ ಭವನ ಏನು ನ್ಯೂನತೆ ತೊಂದರೆ ಆಗದರ ಜಲ್ದಿ ಆಗಲಿ ಎಂದು ದೇವರಲ್ಲಿ ಆಶಿಸ್ತೇನೆ ಅಲ್ಲಿ ಅಂಬೇಡ್ಕರ್ ಭವನ ಅನ್ನೋದು ಸುಮಾರು ವರ್ಷಗಳಿಂದ ಹಲವಾರು ವರ್ಷಗಳಿಂದ ನಮ್ಮ ನಾಯಕರುಗಳೆಲ್ಲ ಕಷ್ಟಪಟ್ಕೊಂಡು ಬಂದಿದ್ರು ಅದು ಇವತ್ತು ಒಂದು ನಮಗೆ ಫಲ ಸಿಕ್ಕಿದೆ ಹಾಗಾಗಿ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಅದೇ ರೀತಿ ನಮ್ಮ ಶಾಸಕರು ಜನಪ್ರಿಯ ಶಾಸಕರು ಬಂದಿದ್ದರು ಪೂಜೆಗೆ ಅವರು ಅನುದಾನದಲ್ಲಿ ಈ ಅಂಬೇಡ್ಕರ್ ಭವನ ಆಗ್ತಾಯಿದೆ ಎಲ್ಲರಿಗೂ ಧನ್ಯವಾದಗಳು ಬಳಗರನಹಳ್ಳಿಯಲ್ಲಿ ಅಂಬೇಡ್ಕರ್ ಭವನವನ್ನು ನಿರ್ಮಿಸ್ತಾ ಇದ್ದಾರೆ ಈಗ ಗುದ್ಲಿ ಪೂಜೆಗೆ ನಮ್ಮ ಶಾಸಕರಾದ ಶಿವಣ್ಣವರು ಆಗ ನಮ್ಮ ರೇವಣ್ಣವರು ಹಾಗೂ ಮಾವಳಿ ಶಂಕರಣ್ಣವರೆಲ್ಲ ಬಂದಿದ್ದಾರೆ ಅವ್ರಿಗೂ ಸ್ವಾಗತ ಕಳೆದ ಬಾರಿನೂ ಒಂದು ಬಾರಿ ಗುದ್ಲಿ ಪೂಜೆ ಆಗಿತ್ತು ಅದೇ ಕಾರಣಾಂತರದಿಂದ ಮುಂದೋಗಿತ್ತು ಈ ಬಾರಿ ಗುದ್ಲಿ ಪೂಜೆ ಮಾಡಿದ್ದಾರೆ ನೋಡೋಣ ಕಾಮಗಾರಿ ಆಗೋದಾಗಲ್ವ ಬಟ್ ಮಾಡಲೇಬೇಕು ಶಾಸಕರ ಮನವಿ ಈ ಬಾರಿ ಮಾಡಲೇಬೇಕು ಗುದ್ಲಿ ಪೂಜೆ ಮಾಡಿದ್ದೀರಾ ಯಾವುದೇ ಕಾರಣ ಗುದ್ಲಿ ಪೂಜೆಗೆ ಸೀಮಿತ ಆಗಬಾರ್ದು ಕಾಮಗಾರಿ ಮಾಡಬೇಕಂತ ಕೇಳ್ಕೊಳ್ತೀನಿ ಏನಿವತ್ತು ಆನೆಕಲ್ ವಿಧಾನಸಭಾ ಕ್ಷೇತ್ರದ ಬಳಗನಹಳ್ಳಿ ಎಂಬ ಗ್ರಾಮದಲ್ಲಿ ಇವತ್ತು ನಾವು ಅಂಬೇಡ್ಕರ್ ಭವನ ಕಟ್ಟಬೇಕಂತ ಡಿಸೈಡ್ ಮಾಡಿ ನಮ್ಮ ಸಮಾಜ ಕಲ್ಯಾಣದಿಂದ ಮತ್ತು ನಮ್ಮ ಗ್ರಾಮ ಪಂಚಾಯತ್ ನೆಲ್ಲೂರು ಗ್ರಾಮ ಪಂಚಾಯತಿಯಿಂದ ಅನುದಾನವನ್ನು ಬಿಡುಗಡೆ ಮಾಡ್ಕೊಂಡಿದ್ವಿ ಇದಕ್ಕೆ ಮುಂಚೆ ಒಂದ್ಸಲ ಈಗ ಅಂಬೇಡ್ಕರ್ ಭವನಕ್ಕೆ ಅಂತೇಳಿ ಗುದ್ಲಿ ಪೂಜೆ ಮಾಡಿ ಕಾಣಾಂತರಗಳಿಂದ ನಿಂತೋಗಿತ್ತು ಅದು ಹೇಳ್ಬಾರ್ದು ಯಾಕಂತೇಳಿ ನಿಂತೋಗಿತ್ತು ಫಂಡ್ ಶಾರ್ಟೇಜ್ ಅಂತ ಹೇಳ್ಬಿಟ್ಟು ನಿಂತೋಗಿತ್ತು ಆದರೆ ಈಗ ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣನವರು ಏನು ಹೇಳಿದ್ದಾರೆ ನನ್ನ ಫಂಡ್ ಆಗಲಿ ಎಂ ಪಿ ಫಂಡ್ ಇನ್ನೊಂದು ಮತ್ತೊಂದಾಗಲಿ ನಾನು ತೊಗೊಂಬಂದು ಹಾಕ್ತೀನಿ ಒಂದು ಕೋಟಿ ಆಗಲಿ ಒಂದೂವರೆ ಕೋಟಿ ಆಗಲಿ ನಾವು ಮಾಡಿಸೋಣ ಅಂದ್ಬಿಟ್ಟು ಹೇಳಿದ್ದಾರೆ ಹಂಗಾಗಿ ನಾವು ಒಂದೂವರೆ ಕೋಟಿ ಬಿಲ್ಡಿಂಗ್ ಇಲ್ಲಿ ಕಟ್ಟಬೇಕಂತೇಳಿ ಡಿಸೈಡ್ ಮಾಡಿದ್ದೀವಿ ಹಾಗಾಗಿ ಎಲ್ಲರೂ ಸಹಕಾರ ಇವತ್ತು ನಮಗೆ ತುಂಬ ಸಹಕಾರ ಮಾಡಿದ್ದಾರೆ ಏನು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಜನಪ್ರಿಯ ಶಾಸಕರಾದಂಥ ಎಮ್ ಎಲ್ ಎ ಶಿವಣ್ಣನವರು ಹಾಗಾದರೆ ನಮ್ಮ ಮಾವಳ್ಳಿ ಶಂಕರಣ್ಣನವರು ಹೋರಾಟಗಾರರು ನಮ್ಮ ಹೋರಾಟಗಾರರಾದಂಥ ಪಟಪಟ ನಾಗರಾಜಣ್ಣನವರು ಆಮೇಲೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ರಘುಪತಿ ರೆಡ್ಡಿ ಅವರವರು ಇನ್ನು ಮಾಜಿ ಅಧ್ಯಕ್ಷರು ಆಗಿರ್ಬೋದು ಸದಸ್ಯರುಗಳಾಗಿರ್ಬೋದು ಇನ್ನೂ ನಮ್ಮ ಹಿರಿಯ ಮುಖಂಡರಾದಂಥ ಶುಭಪ್ಪನವರು ಬಂದಿದ್ದರು ಅವ್ರಿಗೂ ಸಹ ನಮ್ಮ ನಮ್ಮ ನಿಮ್ಮೆಲ್ಲ ಪರವಾಗಿ ತುಂಬ ಧನ್ಯದಿಗೂ ಅದು ಇನ್ನು ಮತ್ತೊಮ್ಮೆ ನಮ್ಮ ಮಾಧ್ಯಮ ಮಿತ್ರರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಜೈವಿನ್ ಜೈ ಬಿ ಆರೇಕಲ್ ತಾಲೂಕು ನೆಲ್ಲೂರು ಗ್ರಾಮ ಪಂಚಾಯಿತಿ ಬೆಳಗಾವಿನಹಳ್ಳಿಯಲ್ಲಿ ಅಂಬೇಡ್ಕರ್ ಭವನದ ಗುದ್ಲಿ ಪೂಜೆಯನ್ನು ನೆರವೇರಿಸ ನೆರವೇರಿದೆ ಹಾಗೂ ನಮ್ಮ ಮಾನ್ಯ ಶಾಸಕರಾದ ಶಿವಣ್ಣನವರು ಹಾಗೂ ಮಾವಳ್ಳಿ ಶಂಕರಣ್ಣವರು ಮತ್ತು ಪಟಾಪಟ್ ನಾಗರಾಜಣ್ಣವರು ಮತ್ತು ಮಾಜಿ ಅಧ್ಯಕ್ಷರಾದ ಅವರು ಇವರೆಲ್ಲ ಆಗಮಿಸಿ ಕುದಲಿ ಪೂಜೆ ನೆರವೇರಿಸಿದ್ದಾರೆ ಹಾಗಾಗಿ ಇದು ಇದುವರೆಗೂ ಎಲ್ಲೂ ಈ ನಮ್ಮ ಮಾನಕಲ್ ತಾಲೂಕಲ್ಲಿ ಒಳ್ಳೆಯ ಅಂಬೇಡ್ಕರ್ ಭವನ ನಿರ್ಮಿಸಬೇಕು ಅಂತೇಳಿ ಆ ಇದನ್ನು ಪೂಜೆ ನೆರವೇರಿದೆ ಅದು ಮಾದರಿ ಅಂಬೇಡ್ಕರ್ ಭವನ ಆಗಬೇಕು ಅಂತ ಮತ್ತೆ ನಮ್ಮೆಲ್ಲ ಗ್ರಾಮಸ್ಥರು ಒಬ್ಬೊಬ್ರು ನೋಡಿ ಏನಿದಾರ ಒಗ್ಗಟ್ಟಾಗಿ ಇವರು ಹೀಗೆ ಇದ್ದುಬಿಟ್ರೆ ಸಾಕು ತುಂಬ ಬೇಗನೆ ಕಾಮಗಾರಿ ಮುಗಿಯುತ್ತೆ ಅದಕ್ಕೆ ನನ್ನ ಇಡೀ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳು ಹೇಳಿ ನಾನು ಜೈ